ಕನ್ನಡದ ಖ್ಯಾತ ನಟಿಯಾದಂಥ ಸರಿತಾ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಚಿತ್ರರಂಗದಲ್ಲಿ ಹಿರಿಯ ಕಲಾವಿದೆಯಾಗಿ ಹೆಸರು ತೆಗೆದುಕೊಂಡಿರುವಂಥ ಅತಿ ದೊಡ್ಡ ನಟಿ ಅಂತಲೂ ಕೂಡ ಇವರನ್ನ ಹೇಳಲಾಗ್ತದೆ. ಎಂಥ ಅದ್ಭುತವಾದ ಕಲಾವಿದೆ ನಟಿ ಸರಿತಾ ಅವರು ಇಂದು ಇನ್ನಿಲ್ಲ ಅಂತಲೇ ಹೇಳಲಾಗುತ್ತೆ. ಯಾಕೆಂತಂದರೆ ಚಲಿಸುವ ಮೋಡಗಳು, ಮೌನಗೀತೆ, ಕೆರಳಿದ ಸಿಂಹ, ಕೆರಳಿದ ವಿಜಯ, ಹೀಗೆ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ ಅದ್ಭುತವಾದ ನಟಿ ಸರಿತಾ ಅವರು. ನೋಡೋಕೆ ಕೂಡ ಕಪ್ಪುಗಿದ್ರು ಸಹ ಕಪ್ಪು ಮುಖದ ಸುಂದರಿ ಅಂತಲೇ ಕೂಡ ಇವ್ರನ್ನ ಕರೆಯಲಾಗ್ತಿತ್ತು. ಅಷ್ಟು ಅದ್ಭುತವಾದಂಥ ಕಲಾವಿದೆ ಮತ್ತು ನಟಿ ಅಂತಲೂ ಕೂಡ ಇವ್ರನ್ನ ಹೇಳಲಾಗುತ್ತೆ. ಇಂಥ ಅತಿ ದೊಡ್ಡ ನಟಿ ಕಲಾವಿದೆ ಇದೀಗ ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತಕಾರಿ ಸುದ್ದಿ. ಯಾಕೆಂದರೆ ಚಿತ್ರರಂಗದೀಗ ಸಂಪೂರ್ಣವಾಗಿ ಈಗ ದೂರ ಉಳ್ಕೊಂಡ್ಬಿಟ್ಟಿದ್ದಾರೆ. ಚಿತ್ರರಂಗದ ಕ್ಲಿಯರಾಗಿ ಅವರು ದೂರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಹತ್ತು ಹದಿನೈದು ವರ್ಷಗಳೇ ಆಗೋಯಿತು ಚಿತ್ರರಂಗ ದೂರ ಉಳಿದು. ರವಿಚಂದ್ರನ್ ಅವರ ಜೊತೆ ಬಂದಿದ್ದಂಥ ಕೊನೆಯ ಸಿನಿಮಾನೇ ದಶಮುಖ. ಈ ದಶಮುಖ ಸಿನಿಮಾನೇ ಕೊನೆಯ ಸಿನಿಮಾ ಕೂಡ ಆಯಿತು ಅಂತ ಹೇಳ್ಬೋದು. ಸದ್ಯ ವೈಯಕ್ತಿಕ ಉದ್ಯೋಗವನ್ನು ಮಾಡಿಕೊಂಡು ಸಾಕಷ್ಟು ಕೆಲಸಗಳನ್ನ ಮಾಡಿಕೊಂಡು ಒಳ್ಳೊಳ್ಳೆ ಕೆಲಸಗಳ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಂಡಿದ್ದಾರೆ. ಹಾಗಾಗಿ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದು ಇನ್ನಿಲ್ಲವಾಗಿದ್ದಾರೆ ಅಂತಲೇ ಹೇಳ್ಬೋದು.